ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ರಾಜ್ಯ ಕಾಂಗ್ರೆಸ್ ಸರ್ಕಾರ ತನ್ನ ಗ್ಯಾರಂಟಿ ಯೋಜನೆಗಳ ಜೊತೆಗೆ OPS ಅಂದರೆ ಹಳೆಯ ಪಿಂಚಣಿ ವ್ಯವಸ್ಥೆಯನ್ನ ಮರುಜಾರಿ ಮಾಡೋದಾಗಿ ಎಲೆಕ್ಷನ್ ಸಂದರ್ಭದಲ್ಲಿ ಮತ್ತು ತನ್ನ ಪ್ರಣಾಳಿಕೆಯಲ್ಲಿ ಮೆನ್ಷನ್ ಮಾಡಿ ಮತದಾರರನ್ನ ಸೆಳೆಯುವಲ್ಲಿ ಸಕ್ಸಸ್ ಆಗಿತ್ತು. ಆದರೆ ಕಾಂಗ್ರೆಸ್ ತನ್ನ ಗ್ಯಾರಂಟಿ ಯೋಜನೆಗಳನ್ನ ಅಧಿಕಾರಕ್ಕೆ ಬಂದ ಕ್ಷಣದಿಂದ ಜಾರಿ ಮಾಡಿದೆ. ಆದರೆ ಈ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷವಾದರೂ ಇನ್ನೂ ಕೂಡ ಈ ಹಳೆ ಪಿಂಚಣಿ ವ್ಯವಸ್ಥೆಯನ್ನ ಜಾರಿ ಮಾಡಿಲ್ಲ. ಹಾಗಾದ್ರೆ ಸರ್ಕಾರ ಯಾಕೆ OPS ಜಾರಿ ಮಾಡಲು ತಡ ಮಾಡ್ತಿದೆ ಮತ್ತು ಮಾಡಿದ್ರೆ ಸರ್ಕಾರಕ್ಕೆ ಏನು ತೊಂದರೆಯಾಗಬಹುದು? ನಿಜಕ್ಕೂ OPS ಅನ್ನ ಕಾಂಗ್ರೆಸ್ ಸರ್ಕಾರ ಜಾರಿ ಮಾಡುತ್ತಾ ಇಲ್ವಾ ಎಂಬ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಕನ್ಕ್ಲೂಷನ್ ಕೊಡೋ ಪ್ರಯತ್ನವನ್ನ ಮಾಡ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಪ್ರಸ್ತುತ ಜಾರಿಯಲ್ಲಿರುವ nps ಪಿಂಚಣಿಗೂ ಮತ್ತು ಓಪಿಎಸ್ಗೂ ಇರುವ ವ್ಯತ್ಯಾಸ ಏನೆಂಬುದನ್ನ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಹಳೆಯ ಪಿಂಚಣಿ ವ್ಯವಸ್ಥೆ ಎಂದರೆ OPS ಸ್ಥಗಿತಗೊಂಡ ನಂತರ ಸರ್ಕಾರವು ಎರಡ್ ಸಾವಿರದ ನಾಲ್ಕರಲ್ಲಿ ಎಲ್ಲ ಸರ್ಕಾರಿ ನೌಕರರಿಗೆ ರಾಷ್ಟ್ರೀಯ ಪಿಂಚಣಿ ಅಂದರೆ nps ಎಂಬ ಪಿಂಚಣಿ ವ್ಯವಸ್ಥೆಯನ್ನ ಪರಿಚಯಿಸಿತು. ಸೊ ಈ nps ನಲ್ಲಿ ಅರ್ಹ ಉದ್ಯೋಗಿಗಳು ಯಾರೆಂದರೆ ಅದು ಸರ್ಕಾರಿ ನೌಕರರು, ಹದಿನೆಂಟರಿಂದ ಅರವತ್ತು ವರ್ಷದೊಳಗಿನ ವ್ಯಕ್ತಿಗಳು ಮತ್ತು ಅನಿವಾಸಿ ಭಾರತೀಯರು. ಬಟ್ ಆದರೆ OPS ನಲ್ಲಿ ಕೇವಲ ಸರ್ಕಾರಿ ನೌಕರರು ಅರ್ಹ ಉದ್ಯೋಗಿಗಳಾಗಿದ್ದರು. ಇನ್ನು ಪಿಂಚಣಿ ಮೊತ್ತದ ಬಗ್ಗೆ ನೋಡೋದಾದ್ರೆ nps ಅಡಿಯಲ್ಲಿ ಬರುವವರು ಪಿಂಚಣಿ ಮೊತ್ತವು nps ಹೂಡಿಕೆ ಯೋಜನೆಯಲ್ಲಿ ಮಾಡಿದ ಹೂಡಿಕೆಗಳು ಮತ್ತು ಕಲೆಕ್ಷನ್ ಕಾರ್ಪಸ್ ಅನ್ನು ಸಹ nps ಅವಲಂಬಿಸಿರುತ್ತದೆ. ಆದರೆ ಇದೇ OPS ವ್ಯವಸ್ಥೆಯಲ್ಲಿ ಕೊನೆಯದಾಗಿ ಪಡೆದ ಸಂಬಳ ಮತ್ತು ಡಿಎ ಅಥವಾ ಹಿಂದಿನ ಹತ್ತು ತಿಂಗಳ ಸರ್ವಿಸ್ನ ಸರಾಸರಿ ಸೇವಿಂಗ್ಸ್ನ ಶೇಕಡ ಐವತ್ತು ಮತ್ತು ಯಾವುದು ಹೆಚ್ಚು ಅದನ್ನು ಪಡೆದುಕೊಳ್ಳಬಹುದಾಗಿದೆ. ಇನ್ನು ಗ್ರಾಚ್ಯುಟಿ ಬಗ್ಗೆ ನೋಡೋದಾದ್ರೆ nps ನಲ್ಲಿ ಯಾವುದೇ ಗ್ರಾಚ್ಯುಟಿ ಇರುವುದಿಲ್ಲ. ಆದರೆ OPS ಅಡಿಯಲ್ಲಿ ನೌಕರರು ನಿವೃತ್ತರಾದಾಗ ಅವರಿಗೆ ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ಗ್ರಾಚ್ಯುಟಿ ನೀಡಲಾಗುತ್ತಿತ್ತು. ಇನ್ನು ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಅನ್ನ ಎರಡರಲ್ಲೂ ನೋಡೋದಾದ್ರೆ nps ನಲ್ಲಿ ಮೂಲ ವೇತನದ ಹದಿನಾಲ್ಕರಷ್ಟು ಕಾಂಟ್ರಿಬ್ಯೂಷನ್ ಇದೆ. ಆದರೆ OPS ಪಿಂಚಣಿ ನಿಧಿಗೆ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಇರುವುದಿಲ್ಲ. ಇನ್ನು ಎರಡು ಪಿಂಚಣಿ ವ್ಯವಸ್ಥೆಗಳ ಟ್ಯಾಕ್ಸ್ ಬೆನಿಫಿಟ್ಸ್ ಅನ್ನ ನೋಡೋದಾದ್ರೆ nps ನಲ್ಲಿ ಟೋಟಲ್ ಅಮೌಂಟ್ ನ ವಿತ್ಡ್ರಾನ ಅರವತ್ತರಷ್ಟು ಹಣಕ್ಕೆ ಯಾವುದೇ ಟ್ಯಾಕ್ಸ್ ಇರುವುದಿಲ್ಲ ಮತ್ತು ಉಳಿದ ನಲವತ್ತರಷ್ಟು ಅಮೌಂಟ್ಗೆ ತೆರಿಗೆ ವ್ಯಾಪ್ತಿಗೆ ಬರುತ್ತದೆ. ಆದರೆ OPS ನಲ್ಲಿ ಟ್ಯಾಕ್ಸ್ ಬೆನಿಫಿಟ್ಸ್ ನೋಡೋದಾದ್ರೆ nps ನಲ್ಲಿರೋ ಯಾವುದೇ ಟ್ಯಾಕ್ಸ್ ಬೆನಿಫಿಟ್ಸ್ ಇದರಲ್ಲಿ ಇರುವುದಿಲ್ಲ. ಆದರೆ ಟೋಟಲ್ ಅಮೌಂಟ್ ವಿತ್ಡ್ರಾವೆಲ್ ಎಲ್ಲವೂ ತೆರಿಗೆ ವ್ಯಾಪ್ತಿಯಲ್ಲಿ ಬರುತ್ತದೆ. ಹೀಗೆ ಇದೆಲ್ಲವೂ ಕೂಡ nps ಮತ್ತು OPS ಮಧ್ಯೆ ಇರುವ ಡಿಫರೆನ್ಸ್ ಆಗಿದೆ.
ಇನ್ನು ಒಂದು ವೇಳೆ ಸರ್ಕಾರ OPS ಮರುಜಾರಿ ಮಾಡಿದ್ರೆ ಸರ್ಕಾರಕ್ಕೆ ಏನು ಪ್ರಾಬ್ಲಮ್ ಆಗಬಹುದು ಮತ್ತು ಇದರಿಂದ ಸಾರ್ವಜನಿಕರಿಗೆ ಏನು ಅನುಕೂಲ ಆಗಬಹುದು ಎಂಬುದನ್ನ ನೋಡೋಣ ಬನ್ನಿ. If in case O P S ಅನ್ನ ಕಾಂಗ್ರೆಸ್ ಸರ್ಕಾರ ಮರುಜಾರಿ ಮಾಡಿದ್ರೆ ಸರ್ಕಾರಕ್ಕೆ ಭಾರಿ ದೊಡ್ಡ ಆರ್ಥಿಕ ಹೊರೆಯಾಗಬಹುದು. Because O P S ಪಿಂಚಣಿ ವ್ಯವಸ್ಥೆಗೆ ನೌಕರರಿಂದ ಯಾವುದೇ ಕಾಂಟ್ರಿಬ್ಯೂಷನ್ ಇಲ್ಲದ ಕಾರಣ ಅದನ್ನೆಲ್ಲವನ್ನ ಈ ಸರ್ಕಾರವೇ ಸಂಪೂರ್ಣವಾಗಿ ಭರಿಸಬೇಕಾಗುತ್ತದೆ. ಸೊ ಇನ್ ಕೇಸ್ ಸರ್ಕಾರ ಇದನ್ನ ಮರುಜಾರಿ ತಂದ್ರೆ ಸರ್ಕಾರದ ಖಜಾನೆಗೆ ದೊಡ್ಡ ಪೆಟ್ಟು ಬಿದ್ದಂತಾಗುತ್ತೆ. ಆಲ್ರೆಡಿ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲು ಪರದಾಡುತ್ತಿರುವ ಕಾಂಗ್ರೆಸ್ ಇನ್ ಕೇಸ್ ಏನಾದರೂ OPS ಜಾರಿ ಮಾಡಿದ್ರೆ ಇನ್ನಷ್ಟು ಭಾರಿ ಪ್ರಮಾಣದಲ್ಲಿ ಸರ್ಕಾರದ ಖಜಾನೆಗೆ ಹೊರೆಯಾಗೋದ್ರಲ್ಲಿ ಡೌಟೇ ಇಲ್ಲ. ಇದಿಷ್ಟೇ ಅಲ್ಲದೆ OPS ಜಾರಿ ಮಾಡಿದ್ರೆ ಸರ್ಕಾರಕ್ಕೆ ಸರ್ಕಾರದ ಆರ್ಥಿಕ ವ್ಯವಸ್ಥೆ ಬುಡಮೇಲಾಗಿ ಲಾಸ್ ಆಗಿ ದಿವಾಳಿ ಪರಿಸ್ಥಿತಿ ಕೂಡ ಆಗಬಹುದು. ಸೊ ಇದೇ ಹಲವು ಕಾರಣಗಳಿಂದ ಮತ್ತು ವಿಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಬಹುದೆಂಬ ಕಾರಣಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇದನ್ನು ಜಾರಿ ಮಾಡಲು ಹಿಂದೇಟು ಹಾಕ್ತಿದೆ ಮತ್ತು ಜಾರಿ ಮಾಡುವುದು ಕೂಡ ಡೌಟ್ ಅಂತಾನೆ ಹೇಳಬಹುದು. ಆಲ್ರೆಡಿ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳಾದ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಗೃಹಜ್ಯೋತಿ ಯೋಜನೆ, ಶಕ್ತಿ ಯೋಜನೆ ಮತ್ತು ಯುವನಿಧಿ ಯೋಜನೆಗಳನ್ನ ಜಾರಿ ಮಾಡಿ ಆರ್ಥಿಕವಾಗಿ ತುಂಬಾ ಸಮಸ್ಯೆಗಳನ್ನ ಎದುರಿಸುತ್ತಿದೆ ಮತ್ತು ಆ ಗ್ಯಾರಂಟಿಗಳನ್ನ ಒದಗಿಸುವಲ್ಲೂ ಸಹ ಕಾಂಗ್ರೆಸ್ ಸರ್ಕಾರ ತುಂಬಾ ಡಿಲೇ ಮಾಡ್ತಿದೆ. ಸೊ ಇದರಿಂದ ಸುಮಾರು ವರ್ಷಕ್ಕೆ ಐವತ್ತು ಸಾವಿರ ಕೋಟಿ ರು ಖರ್ಚಾಗುತ್ತಿರುವ ಕಾರಣ ಸರ್ಕಾರ ಯಾವುದೇ ಅಭಿವೃದ್ಧಿ ಕೆಲಸಕ್ಕೂ ಕೈ ಹಾಕುತ್ತಿಲ್ಲ ಎಂದು ವಿಪಕ್ಷಗಳು ಆರೋಪಿಸುತ್ತಿವೆ ಮತ್ತು ಕಾಂಗ್ರೆಸ್ ನಾಯಕರು ಕೂಡ ಹಲವು ಬಾರಿ ಬಹಿರಂಗವಾಗಿ ಹೇಳಿಕೊಂಡಿದ್ದಾರೆ. ಆದರೆ ಇದೆಲ್ಲವುದರ ಮಧ್ಯೆ ಕಾಂಗ್ರೆಸ್ ಸರ್ಕಾರ ಎಲ್ಲಿಯೂ ಕೂಡ OPS ಜಾರಿ ಮಾಡುವುದಿಲ್ಲ ಮತ್ತು ಅದನ್ನ ಜಾರಿ ತರುವುದಕ್ಕೆ ಕಷ್ಟ ಎಂದು ಹೇಳಿಕೊಂಡಿಲ್ಲ. ಅದರ ಬದಲಿಗೆ ಸರ್ಕಾರ ಸಮಿತಿಯನ್ನ ರಚಿಸಿದ್ದೇವೆ ಮತ್ತು ಅದನ್ನ ಸಮಿತಿ ವರದಿ ಪ್ರಕಾರ ಮರುಜಾರಿ ಮಾಡೇ ಮಾಡ್ತೀವಿ ಅಂತ ಹೇಳ್ತಿದೆ. ಸೊ ಇದು OPS ಮರುಜಾರಿ ಬಗ್ಗೆ ಸಂಕ್ಷಿಪ್ತವಾದ ಒಂದು ಅಪ್ಡೇಟ್ ಆಗಿದ್ದು, ಸರ್ಕಾರ ಈ OPS ಮರುಜಾರಿ ಮಾಡುತ್ತಾ ಇಲ್ವಾ ಎಂಬುದನ್ನ ಕೆಳಗಡೆ ಕಾಮೆಂಟ್ ಮಾಡಿ ಮತ್ತು ನಮ್ಮ Digital Astra channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.